Republic Kannada, ನಾನು ನಿಕೇಶ್ ಕೊಠಾರಿ. ಈ ಜಾತಿ ಜನಗಣತಿ ಕಳ್ಳಾಟದ EXCLUSIVE ಸತ್ಯ ಹೇಳದವರಿಗೆ BBMP ಅಧಿಕಾರಿಗಳು ಧಮಕಿ ಹಾಕಿದ್ದಾರೆ. ರಾತ್ರೋರಾತ್ರಿ ಮನೆಗಳಿಗೆ ಬಂದಿರುವಂತ BBMP ಪ್ರತಿನಿಧಿ ಸಮೀಕ್ಷೆ ನಡೆದಿದೆ ಅಂತ ಸ್ಟಿಕ್ಕರ್ ಅಂಟಿಸಿ ಎಸ್ಕೇಪ್ ಆಗ್ತಾ ಇರುವಂತ ವಿಡಿಯೋನ ಹಂಚಿಕೊಂಡಿರುವಂತ ಇಟಮಡು ನಿವಾಸಿಗಳು. ಇಟಮಡು ನಿವಾಸಿಗಳಿಗೆ ಅಧಿಕಾರಿಗಳು ಧಮಕಿ ಹಾಕಿದ್ದಾರೆ. ನಿಮ್ಮ ವಿರುದ್ಧ ದೂರು ಕೊಡ್ತೇವೆ ಅಂತ ಆವಾಜ್ ಹಾಕಿದ್ದಾರೆ. ಕೊಡಿ ದೂರು, ನಾಳೆನೇ ಹೋಗಿ ಅಲ್ಲ, ಇವತ್ತೇ ಕೊಡಿ ದೂರು. ಯಾರ್ ತಪ್ಪು? ನಿಮ್ದೇ ತಪ್ಪು, ಅಧಿಕಾರಿಗಳದ್ದು. ಯಾರ್ದೋ ಮನೆ ಬಾಗಿಲಿಗೆ ಹೋಗಿ ಅವ್ರನ್ನ ವಿಚಾರಣೆ ಮಾಡದೆ, ಯಾವ ಜಾತಿ ಏನ್ ಕತೆ ಏನೂ ಕೇಳದೆ ನೀವು ಹೋಗಿ ಸ್ಟಿಕ್ಕರ್ ಅಂಟಿಸಿ ಬಂದಿದ್ರಲ್ಲ, ಇಷ್ಟು ಮಾಡದಲ್ದೆ ನೀವೇ ಹೋಗಿ ದೂರು ಕೊಡ್ತೀರಾ? ಎಂತ ದುರಂತ ನೋಡಿ.
ನಾನು ಜರ್ನಲಿಸ್ಟು. ನೀವು ಸುಮ್ಮನೆ ಸುಮ್ಮನೆ ಬಂದು ಹೆಂಗಂದ್ರೆ ಅಂಟಿಸ್ಬಿಟ್ಟು ಹೋಗೋದಲ್ಲ. ಒಂದು ಕೇಸ್ ಅಂಟಿಸಿದ್ರೆ ಮನೆ ಬಾಗಿಲು ಬಂದು ಯಾಕೆ ಗಲಾಟೆ ಮಾಡ್ತೀರಾ?
ಮನೆಗೆ ಅನ್ಸಿಲ್ಲ, ನಿಮ್ಮ ಮನೆಗೆ ಅನ್ಸಿಲ್ಲ, ನಿಮ್ ಮನೆಗೆ ಅನ್ಸಿಲ್ಲ.
ಯಾಕೆ ಅಂಟಿಸಿರ್ಲಿಲ್ಲ? ಅಂಟಿಸಿರ್ಲಿಲ್ವಾ? ಯಾಕೆ ಅಂಟಿಸಿಲ್ಲ?
ನಿಜ ಹೇಳಿ, ನಿಮ್ ಮನೆಗ್ ಮೇಲ್ ಬಂದು ಅನ್ಸಿದ್ವಾ?
ಇರಿ ಇರಿ, ಎಲ್ಲಾರ್ದು ಅಂಟಿಸಿದೀವಲ್ವಾ?
ನಿಮ್ ಮನೆಗ್ ಬಂದು ಮೇಲ್ ಅನ್ಸಿದ್ವಾ?
ಅಂಟಿಸಿದ್ದೀರಾ, ಅಂಟಿಸಿದೀರಾ, ಕೆಳಗಡೆನೂ ಅಂಟಿಸಿದೀರಾ.
ಬನ್ನಿ, ಸರ್ವೆ ಮಾಡಿಲ್ಲ ಅಂತ ತಾನೇ ಹೇಳ್ತಾ ಇರೋದು.
ಬನ್ನಿ, ಎಲ್ಲಾ ಕಡೆನೂ ಬನ್ನಿ, ಎಲ್ಲಾರ ಹತ್ರ ಕೇಳಿಸ್ತೀನಿ ಬನ್ನಿ.
ಬನ್ನಿ ಸರ್ವೆ ಹೇಳ್ತೀನಿ, ಕಳ್ಸ್ಬೇಕು.
ಯಾರ ಈಗ ನಿಮಗೆ ಹೇಳ್ತೀನಿ ಕೇಳಿ.
ಈಗ ಪರ್ಸನಲ್ ಆಗಿ ನಮ್ ಮೀಡಿಯಾದಲ್ಲಿ ಕಳ್ಮಂತೀರಾ?
ಈಗ
ನೀವು ಸರ್ಕಾರದ ವಿರುದ್ಧ ಓಡಾಡ್ಬೇಕೆ ಹೊರತು ಅವ್ರ ಕಾರ್ಯಕರ್ತರ ಹತ್ರ ಎಲ್ಲ ಓಡಾಡೋದು.
ಹೌದು ಮೇಡಮ್, ಈಗ ನಿಮ್ಮ ಮೇಲೂ ಕಂಪ್ಲೇಂಟ್ ಆಗ್ತಾ ಇದೀನಿ. ಏನಂತ ಗೊತ್ತಾ? ಮಕ್ಕಳ ಆಯೋಗಕ್ಕೂ ಕಂಪ್ಲೇಂಟ್ ಆಗ್ತಾ ಇದೀನಿ, ಹೊರಗಾಗ್ತಾ ಇದೀನಿ. ಸರಿನಾ? ಕಿಚ್ಚದಲ್ಲ ನಮ್ಮ ಹತ್ರ. ನೀವೇಂತಕ್ ಬಂದ್ ಮನೆ ಬಾಗಿಲು ಗಲಾಟೆ ಮಾಡ್ತಿದ್ದೀರಾ?
ನನಗೆ ತೋರ್ಸ್ಲಾ?
ಹಾ, ಬನ್ನಿ ಈಗ, ಬನ್ನಿ ಈಗ, ಬನ್ನಿ.
ತೋರ್ಸ್ಲಾ ಸರ್? ನನಗೆ ತೋರ್ಸ್ಲಾ?
ಆ ರೋಡಲ್ಲಿ ಯಾರ್ದಾರು ಕೇಳ್ಸಿ ಬನ್ನಿ.
ನಾನ್ ಕೇಳ್ಬಿಟ್ಟು ಮೇಲೆ ಕಳ್ಸಿದ್ದೀನಿ.
ನಮ್ ರೋಡಲ್ಲಿ ಕೇಳ್ಸಿ, ಯಾರಿಗೋ ಬಂದು ಹೇಳೋದಲ್ಲ, ನಮ್ ರೋಡಲ್ಲಿ ಕೇಳ್ಸಿ, ಬಂದ್ ಕೇಳ್ಸಿ.
ಹಾ,
ಯಾವ ಕ್ಯಾಸ್ಟ್ ತೆಗಿದ್ದಾರೆ?
ಸರ್? ಇಲ್ಲಲ್ಲ, ನಮ್ ರೋಡಲ್ಲಿ ಏನು ಕೇಳ್ತೀರಾ?
ಇನ್ನೇನ್ ಕೇಳ್ಬೇಕಿತ್ತು ಸರ್?
ಅಂಟಿಸ್ಬಿಟ್ಟು ಹೋಗ್ತಿದ್ರು. ನಾನು ಜರ್ನಲಿಸ್ಟು, ಇರಿ, ನಾನು ಮೀಡಿಯಾದವರು, ಜರ್ನಲಿಸ್ಟು. ಬನ್ನಿ ಕೆಳಗಡೆ ಬನ್ನಿ, ಹೇಳ್ತೀನಿ. ಸರಿನಾ? ನೋಡ್ಕೊಂಡು ಹೋಗ್ತೀನಿ. ಸುಮ್ಮನೆ ಅಂಟಿಸ್ಕೊಂಡು ಫೋಟೋ ಹೊಡ್ಕೊಂಡು ಹೋಗ್ತಿದ್ದಾರೆ. ಕೋಟಿ ಕೋಟಿ ಸರ್ಕಾರದಿಂದ ಲಾಸ್ ಆಗ್ತಿದೆ ಅಂತದ್ರಲ್ಲಿ ಸುಮ್ಮನೆ ಬಂದು ಅಂಟಿಸ್ಬಿಟ್ಟು ಹೋಗ್ತಿದ್ದೀರಾ, ಯಾಕೆ ಅಂಟಿಸ್ತಿದ್ದೀರಾ ಅಂತ ಕೇಳಿದೆ. ಏನು ಕೇಳ್ತೀರಾ ನೀವು? ನಾನು ಬಂದು ಮೀಡಿಯಾದವನು. ಅವ್ರು ಎಲ್ಲೂ ಕೇಳಿದ್ರು, ನಮ್ಮ ಮನೆ ಎದುರುಗಡೆ ಮನೆಯವರು ಎಲ್ಲಾರ್ದು ವಿಡಿಯೋ ಮಾಡಿದೀನಿ ನಾನು. ಯಾರ ಹತ್ರನೂ ಒಬ್ರ ಹತ್ರನೂ ಕೇಳಿಲ್ಲ ಅವರು. ಅದನ್ನ ನಾನು ವಿಡಿಯೋ ಮಾಡಿದೀನಿ, ಇರಿ ನಾನು ವಿಡಿಯೋ ಮಾಡ್ಕೊಂಡಿದೀನಿ. ಆ ವಿಡಿಯೋ ಮಾಡಿ ಸುವರ್ಣ ನ್ಯೂಸ್ ಅವ್ರು ಬಂದಿದ್ರು, ಟೆಲಿಕಾಸ್ಟ್ ಮಾಡಿಸಿದ್ವಿ ಮೊನ್ನೆ, ನಿನ್ನೆ ಮೊನ್ನೆ. ಅದಕ್ಕೆ ಬಂದ್ಬಿಟ್ಟು ಇವ್ರು ಬಂದು ಮನೆ ಬಾಗಿಲು ಬಂದ್ಬಿಟ್ಟು ಗಲಾಟೆ ಮಾಡ್ತಾ ಇದ್ರೆ ನೀವು ಬೇರೆ ಬೇರೆ ಮನೆಗಳಲ್ಲಿ ಸುಮ್ನೆ ಕೇಳಿಸ್ಕೊ ಬರೋದಲ್ಲ. ಇಲ್ಲ ಆದ್ಮೇಲೆ ಹೋಗಿ ಸುಮ್ನೆ ನಾನು ವಿಡಿಯೋ ಮಾಡ್ಬಿಟ್ಟಿದೀವಿ ಅಂತ ನಾಮಕಾವಸ್ಥೆಗೆ ನಾಲ್ಕು ಮನೆ ಕೇಳ್ಕೊ ಬರೋದಲ್ಲ. ಫಸ್ಟ್ ಇಂದಲೇ ಕೇಳ್ಸಿದೀರಾ? ಕೇಳ್ಸಿ ಅದು ಮಾಡ್ಬೇಕು. ಗೌರ್ಮೆಂಟ್ ಸರ್ವೇಟ್ ಆಗಿ. ಈಗ ರೌಡಿಸಮ್ ಗಲಾಟೆಗೆ ಯಾಕೆ ಬಂದ್ರಿ ನೈಟ್ ಹೊತ್ತು?
ಆಯ್ತಲ್ವಾ, ನಿಮ್ದು ಆಯ್ತಲ್ವಾ
ಇಷ್ಟೊತ್ತಿನಲ್ಲಿ ರಾತ್ರಿ ಹೊತ್ತು ಇವಾಗ ಬಂದ್ ಗಲಾಟೆಗೆ ಯಾಕೆ ಬಂದ್ರಿ?
ಸರ್? ನಿಮ್ಮ ಹೆಂಡತಿ ಹತ್ರ ಮಾತಾಡೋದಕ್ಕೆ ನಿಮ್ಗೆ ಕೋಪ ಬಂದ್ಬಿಡ್ತು.
ನಮ್ಮ ಹೆಂಡತಿ ಹತ್ರ ಗಲಾಟೆ ಯಾಕೆ ಮಾಡಿದ್ರಿ?
ನನ್ ವಿಡಿಯೋ ತೆಗ್ದಾಕಕ್ಕೆ ನಿಮ್ಗೇನು ಅನ್ಸಿಲ್ಲ.
ಯಾರೋ ವಿಡಿಯೋ ಮೇಡಮ್, ನೀವು ಮಾಡದೇ ಇರೋದಕ್ಕೆ ನಾವು ಮಾಡಿರೋದು.
ನಿಮ್ ಹೆಂಡತಿ ಮಾತಾಡ ಲೇಡೀಸ ಇಂಥವ್ರು ಯಾರು ಲೇಡೀಸ್ ಅಲ್ವಾ?
ಹೌದು, ನೀವು ಮಾಡದೇ ಇರೋದಕ್ಕೆ.
ಲೇಡೀಸ್ ಅಲ್ವಾ ಹಂಗಾರೆ ಇನ್ಯಾರು?
ಇವಾಗ ಮಕ್ಕಳು, ಸ್ಕೂಲ್ ಮಕ್ಕಳು.
ಹಾ, ಏನ್ ತಪ್ಪಿದೆ ಅದ್ರಲ್ಲಿ?
ಸರಿನಾ? ನಾನು ಜರ್ನಲಿಸ್ಟು.
ಹಾ,
ನೀವು ಸುಮ್ಮನೆ ಸುಮ್ಮನೆ ಬಂದು ಹೆಂಗಂದ್ರೆ ಅಂಟಿಸ್ಬಿಟ್ಟು ಹೋಗೋದಲ್ಲ. ಒಂದು ಕೇಸ್ ಅಂಟಿಸಿದ್ರೆ ಮನೆ ಬಾಗಿಲು ಬಂದು ಯಾಕೆ ಗಲಾಟೆ ಮಾಡ್ತೀರಾ?
ಮನೆಗೆ ಅನ್ಸಿಲ್ಲ, ನಿಮ್ ಮನೆಗೆ ಅನ್ಸಿದ್, ನಿಮ್ ಮನೆಗೆ ಅನ್ಸಿದ್.
ಯಾಕೆ ಅಂಟಿಸಿರ್ಲಿಲ್ಲ? ಅಳ್ಸಿರ್ಲಿಲ್ವಾ? ಯಾಕೆ ಅಂಟಿಸಿಲ್ಲ?
ನಿಜ ಹೇಳಿ, ನಿಮ್ ಮನೆಗ್ ಮೇಲ್ ಬಂದು ಅನ್ಸಿದ್ವಾ?
ಇರಿ ಇರಿ, ಎಲ್ಲಾದ್ರೂ ಅಂಟಿಸಿದೀವಲ್ವಾ?
ನಿಮ್ ಮನೆಗ್ ಬಂದು ಮೇಲ್ ಅನ್ಸಿದ್ವಾ?
ಅಂಟಿಸಿದ್ದೀರಾ, ಅಂಟಿಸಿದೀರಾ, ಕೆಳಗಡೆನೂ ಅಂಟಿಸಿದೀರಾ?
ಬನ್ನಿ, ಸರ್ವೆ ಮಾಡಿಲ್ಲ ಅಂತ ತಾನೇ ಹೇಳ್ತಾ ಇರೋದು.
ಬನ್ನಿ, ಎಲ್ಲಾ ಕಡೆನೂ ಬನ್ನಿ, ಎಲ್ಲಾರ ಹತ್ರ ಕೇಳಿಸ್ತೀನಿ ಬನ್ನಿ.
ಬನ್ನಿ ಸರ್ವೆ. ಹೇಳ್ತೀನಿ, ಕಳ್ಸ್ಬೇಕು. ಈಗ ಪರ್ಸನಲ್ ಆಗಿ ನಮ್ ಮೀಡಿಯಾ ಮುಂದೆ ಕಾಲ್ ಮಾಡ್ತೀರಾ?
ಈಗ ನಿಮಗೆ ಹೇಳ್ತೀನಿ ಕೇಳಿ. ಈಗ
ನೀವು ಸರ್ಕಾರದ ವಿರುದ್ಧ ಹೋರಾಟಕ್ಕೆ ಹೊರತು ಅವ್ರ ಕಾರ್ಯಕರ್ತರ ಹತ್ರ ಎಲ್ಲ ಓಡಾಡೋದು.
ಹೌದು ಮೇಡಮ್, ಈಗ ನಿಮ್ ಮೇಲೂ ಕಂಪ್ಲೇಂಟ್ ಆಗ್ತಾ ಇದೀನಿ. ಏನಂತ ಗೊತ್ತಾ? ಮಕ್ಕಳ ಆಯೋಗಕ್ಕೂ ಕಂಪ್ಲೇಂಟ್ ಆಗ್ತಾ ಇದೀನಿ, ಹೊರಗಾಗ್ತಾ ಇದೀನಿ. ಸರಿನಾ? ಕಿಚ್ಚೋದಲ್ಲ ನಮ್ಮ ಹತ್ರ. ನೀವೇಂತಕ್ ಬಂದ್ ಮನೆ ಬಾಗಿಲು ಗಲಾಟೆ ಮಾಡ್ತಿದ್ದೀರಾ?
ನನಗೆ ತೋರ್ಸ್ಲಾ?
ಹಾ, ಬನ್ನಿ ಈಗ, ಬನ್ನಿ ಈಗ ನಿಮ್ ಮನೆ ಬಾಗಿಲು.
ತೋರ್ಸ್ಲಾ ಸರ್ ನನಗೆ ತೋರ್ಸ್ಲಾ?
Republic Kannada, ನಾನು ನಿಕೇಶ್ ಕೊಠಾರಿ. ಈ ಜಾತಿ ಜನಗಣತಿ ಕಳ್ಳಾಟದ EXCLUSIVE ಸತ್ಯ ಹೇಳದವರಿಗೆ BBMP ಅಧಿಕಾರಿಗಳು ಧಮಕಿ ಹಾಕಿದ್ದಾರೆ. ರಾತ್ರೋರಾತ್ರಿ ಮನೆಗಳಿಗೆ ಬಂದಿರುವಂತಹ BBMP ಪ್ರತಿನಿಧಿ ಸಮೀಕ್ಷೆ ನಡೆದಿದೆ ಅಂತ ಸ್ಟಿಕ್ಕರ್ ಅಂಟಿಸಿ ಎಸ್ಕೇಪ್ ಆಗ್ತಾ ಇರುವಂತ ವಿಡಿಯೋನ ಹಂಚಿಕೊಂಡಿರುವಂತಹ ಇಟಮಡು ನಿವಾಸಿಗಳು. ಇಟಮಡು ನಿವಾಸಿಗಳಿಗೆ ಅಧಿಕಾರಿಗಳು ಧಮಕಿ ಹಾಕಿದ್ದಾರೆ. ನಿಮ್ಮ ವಿರುದ್ಧ ದೂರು ಕೊಡ್ತೇವೆ ಅಂತ ಆವಾಜ್ ಹಾಕಿದ್ದಾರೆ. ಕೊಡಿ ದೂರು, ನಾಳೆನೇ ಹೋಗಿ ಅಲ್ಲ, ಇವತ್ತೇ ಕೊಡಿ ದೂರು. ಯಾರ್ ತಪ್ಪು? ನಿಮ್ದೇ ತಪ್ಪು, ಅಧಿಕಾರಿಗಳದ್ದು. ಯಾರ್ದೋ ಮನೆ ಬಾಗಿಲಿಗೆ ಹೋಗಿ ಅವ್ರನ್ನ ವಿಚಾರಣೆ ಮಾಡದೆ, ಯಾವ ಜಾತಿ ಏನ್ ಕತೆ ಏನು ಕೇಳದೆ ನೀವು ಹೋಗಿ ಸ್ಟಿಕ್ಕರ್ ಅಂಟಿಸಿ ಬಂದಿದ್ರಲ್ಲ, ಇಷ್ಟು ಮಾಡದಲ್ದೆ ನೀವೇ ಹೋಗಿ ದೂರ್ ಕೊಡ್ತೀರಾ? ಎಂತ ದುರಂತ ನೋಡಿ.
ಸರಿನಾ? ನಾನ್ ಜರ್ನಲಿಸ್ಟು. ನೀವು ಸುಮ್ಮನೆ ಸುಮ್ಮನೆ ಬಂದು ಎಲ್ಲಾದ್ರೂ ಅಂಟಿಸ್ಬಿಟ್ಟು ಹೋಗೋದಲ್ಲ. ಬಂದ್ಬಿಟ್ಟು ಏನ್ ಅಂಟಿಸ್ತೀರಾ? ಮನೆ ಬಾಗಿಲು ಬಂದು ಯಾಕೆ ಗಲಾಟೆ ಮಾಡ್ತಿದ್ದೀರಾ?
ನಿಮ್ ಮನೆಗೆ ಅನ್ಸಿದ್ವಾ?
ಹಾ, ಯಾಕೆ ಅಂಟಿಸಿರ್ಲಿಲ್ಲ?
ನಿಮ್ ಮನೆಗೆ ಅನ್ಸಿದ್, ನಿಮ್ ಮನೆಗೆ ಅನ್ಸಿದ್.
ಅಳ್ಸಿರ್ಲಿಲ್ವಾ? ಯಾಕೆ ಅಂಟಿಸಿಲ್ಲ?
ನಿಜ ಹೇಳಿ, ನಿಮ್ ಮನೆಗ್ ಮೇಲ್ ಬಂದು ಅನ್ಸಿದ್ವಾ?
ಇರಿ ಇರಿ, ಎಲ್ಲಾದ್ರೂ ಅಂಟಿಸಿದೀವಲ್ವಾ?
ನಿಮ್ ಮನೆಗ್ ಬಂದು ಮೇಲ್ ಅನ್ಸಿದ್ವಾ?
ಅಂಟಿಸಿದ್ದೀರಾ, ಅಂಟಿಸಿದೀರಾ, ಕೆಳಗಡೆನೂ ಅಂಟಿಸಿದೀರಾ?
ಬನ್ನಿ, ಸರ್ವೆ ಮಾಡಿಲ್ಲ ಅಂತ ತಾನೇ ಹೇಳ್ತಾ ಇರೋದು.
ಬನ್ನಿ, ಎಲ್ಲಾ ಕಡೆನೂ ಬನ್ನಿ, ಎಲ್ಲಾರ ಹತ್ರ ಕೇಳಿಸ್ತೀನಿ ಬನ್ನಿ.
ಬನ್ನಿ ಸರ್ವೆ. ಹೇಳ್ತೀನಿ, ಕಳ್ಸ್ಬೇಕು. ಈಗ ಪರ್ಸನಲ್ ಆಗಿ ನಮ್ ಮೀಡಿಯಾ ಮುಂದೆ ಕಾಲ್ ಮಾಡ್ತೀರಾ?
ಈಗ ನಿಮಗೆ ಹೇಳ್ತೀನಿ ಕೇಳಿ. ಈಗ
ನೀವು ಸರ್ಕಾರದ ವಿರುದ್ಧ ಹೋರಾಟಕ್ಕೆ ಹೊರತು ಅವ್ರ ಕಾರ್ಯಕರ್ತರ ಹತ್ರ ಎಲ್ಲ ಓಡಾಡೋದು.
ಹೌದು ಮೇಡಮ್, ಈಗ ನಿಮ್ ಮೇಲೂ ಕಂಪ್ಲೇಂಟ್ ಆಗ್ತಾ ಇದೀನಿ. ಏನಂತ ಗೊತ್ತಾ? ಮಕ್ಕಳ ಆಯೋಗಕ್ಕೂ ಕಂಪ್ಲೇಂಟ್ ಆಗ್ತಾ ಇದೀನಿ, ಹೊರಗಾಗ್ತಾ ಇದೀನಿ. ಸರಿನಾ? ಕಿಚ್ಚೋದಲ್ಲ ನಮ್ಮ ಹತ್ರ. ನೀವೇಂತಕ್ ಬಂದ್ ಮನೆ ಬಾಗಿಲು ಗಲಾಟೆ ಮಾಡ್ತಿದ್ದೀರಾ?
ನನಗೆ ತೋರ್ಸ್ಲಾ?
ಹಾ, ಬನ್ನಿ ಈಗ, ಬನ್ನಿ ಈಗ, ಬನ್ನಿ.
ತೋರ್ಸ್ಲಾ ಸರ್ ನನಗೆ ತೋರ್ಸ್ಲಾ?
ಆ ರೋಡಲ್ಲಿ ಯಾರ್ದಾರು ಕೇಳ್ಸಿ ಬನ್ನಿ, ನಮ್ ರೋಡಲ್ಲಿ ಕೇಳ್ಸಿ.
ನಾನ್ ಕೇಳ್ಕೊತ ಮೇಲೆ ಕಳ್ಸಿ.
ಯಾರಿಗೋ ಬಂದು ಹೇಳೋದಲ್ಲ, ನಮ್ ರೋಡಲ್ಲಿ ಕೇಳ್ಸಿ, ಬಂದ್ ಕೇಳ್ಸಿ.
ಹಾ,
ಯಾವ ಕ್ಯಾಸ್ಟ್ ಅಂತ ಕೇಳಿದಾರೆ ಸರ್? ಇಲ್ಲಲ್ಲ, ನಮ್ ರೋಡಲ್ಲಿ ಏನು ಕೇಳ್ತೀರಾ?
ಇನ್ನೇನ್ ಕೇಳ್ಬೇಕು
ಅಂಟಿಸ್ಬಿಟ್ಟು ಹೋಗ್ತಿದ್ರು. ನಾನು ಜರ್ನಲಿಸ್ಟು, ಇರಿ, ನಾನು ಮೀಡಿಯಾದವರು ಜರ್ನಲಿಸ್ಟು. ಬನ್ನಿ, ಕೆಳಗಡೆ ಬನ್ನಿ, ಹೇಳ್ತೀನಿ. ಸರಿನಾ? ನೋಡ್ಕೊಂಡು ಹೋಗ್ತೀನಿ. ಸುಮ್ಮನೆ ಅಂಟಿಸ್ಕೊಂಡು ಫೋಟೋ ಹೊಡ್ಕೊಂಡು ಹೋಗ್ತಿದ್ದಾರೆ. ಕೋಟಿ ಕೋಟಿ ಸರ್ಕಾರದಿಂದ ಲಾಸ್ ಆಗ್ತಿದೆ ಅಂತದ್ರಲ್ಲಿ ಸುಮ್ಮನೆ ಬಂದು ಅಂಟಿಸ್ಬಿಟ್ಟು ಹೋಗ್ತಿದ್ದೀರಾ? ಯಾಕೆ ಅಂಟಿಸ್ತಿದ್ದೀರಾ ಅಂತ ಕೇಳಿದೆ. ಏನು ಕೇಳ್ತೀರಾ ನೀವು? ನಾನ್ ಬಂದು ಮೀಡಿಯಾದವನು. ಅವ್ರು ಎಲ್ಲೂ ಕೇಳಿದ್ರು, ನಮ್ಮ ಮನೆ ಎದುರುಗಡೆ ಮನೆಯವರು ಎಲ್ಲಾರ್ದು ವಿಡಿಯೋ ಮಾಡಿದೀನಿ ನಾನು. ಯಾರ ಹತ್ರನೂ ಒಬ್ರ ಹತ್ರನೂ ಕೇಳಿಲ್ಲ ಅವರು. ಅದನ್ನ ನಾನು ವಿಡಿಯೋ ಮಾಡಿದೀನಿ, ಇರಿ ಇರಿ, ನಾನು ವಿಡಿಯೋ ಮಾಡ್ಕೊಂಡಿದೀನಿ. ಆ ವಿಡಿಯೋ ಮಾಡಿ ಸುವರ್ಣ ನ್ಯೂಸ್ ಅವ್ರು ಬಂದಿದ್ರು, ಟೆಲಿಕಾಸ್ಟ್ ಮಾಡಿಸಿದ್ವಿ ಮೊನ್ನೆ, ನಿನ್ನೆ ಮೊನ್ನೆ. ಅದಕ್ಕೆ ಬಂದ್ಬಿಟ್ಟು ಇವ್ರು ಬಂದು ಮನೆ ಬಾಗಿಲಲ್ಲಿ ಬಂದ್ಬಿಟ್ಟು ಗಲಾಟೆ ಮಾಡ್ತಾ ಇದ್ರೆ ನೀವು ಬೇರೆ ಬೇರೆ ಮನೆಗಳಲ್ಲಿ ಸುಮ್ಮನೆ ಕೇಳಿಸ್ಕೊ ಬರೋದಲ್ಲ. ಇಲ್ಲ ಆದ್ಮೇಲೆ ಹೋಗಿ ಸುಮ್ನೆ ನಾನು ವಿಡಿಯೋ ಮಾಡ್ಬಿಟ್ಟಿದೀವಿ ಅಂತ ನಾಮಕಾವಸ್ಥೆಗೆ ನಾಲ್ಕು ಮನೆ ಕೇಳ್ಕೊ ಬರೋದಲ್ಲ. ಫಸ್ಟ್ ಇಂದಾನೆ ಕೇಳ್ಸಿದ್ರಾ? ಕೇಳ್ಸಿ ಅದು ಮಾಡ್ಬೇಕು.
ಗೌರ್ಮೆಂಟ್ ಸರ್ವೆಂಟ್ ಆಗಿ ಈಗ ರೌಡಿಸಮ್ ಗಲಾಟೆಗೆ ಯಾಕೆ ಬಂದ್ರಿ ನೈಟ್ ಹೊತ್ತು?
ಆಯ್ತಲ್ ಬನ್ನಿ.
ಇಷ್ಟೊತ್ತಿನಲ್ಲಿ ರಾತ್ರಿ ಹೊತ್ತು ಇವಾಗ ಬಂದ್ ಗಲಾಟೆಗೆ ಯಾಕೆ ಬಂದ್ರಿ?
ನಿಮ್ದು ಮಾತಾಡ್ತಲ್ವಾ ಸರ್? ನಿಮ್ಮ ಹೆಂಡತಿ ಹತ್ರ ಮಾತಾಡೋದಕ್ಕೆ ನಿಮ್ಗೆ ಕೋಪ ಬಂದ್ಬಿಟ್ಟು ನಮ್ ವಿಡಿಯೋ ತೆಗ್ದಾಕಕ್ಕೆ ನಿಮ್ಗೇನು ಅನ್ಸಿಲ್ಲ.
ನಮ್ಮ ಹೆಂಡತಿ ಹತ್ರ ಗಲಾಟೆ ಯಾಕೆ ಮಾಡಿದ್ರಿ? ಯಾರೋ ವಿಡಿಯೋ ಮೇಡಮ್, ನೀವು ಮಾಡದೇ ಇರೋದಕ್ಕೆ ನಾವು ಮಾಡಿರೋದು.
ನಿಮ್ ಹೆಂಡತಿ ಮಾತಾಡ ಲೇಡೀಸ ಯಾರು ಲೇಡೀಸ್ ಅಲ್ವಾ?
ಹೌದು, ನೀವು ಮಾಡದೇ ಇರೋದಕ್ಕೆ.
ಲೇಡೀಸ್ ಅಲ್ವಾ ಹಂಗಾರೆ ಇನ್ಯಾರು?
ಇವಾಗ ಮಕ್ಕಳು, ಸ್ಕೂಲ್ ಮಕ್ಕಳು, ಸರಿನಾ?
ಹಾ, ಏನ್ ತಪ್ಪಿದೆ ಇದ್ರಲ್ಲಿ?
ನಾನ್ ಜರ್ನಲಿಸ್ಟು. ನೀವು ಸುಮ್ನೆ ಸುಮ್ನೆ ಬಂದು ಹೆಂಗಾದ್ರೆ ಅಂಟಿಸ್ಬಿಟ್ಟು ಹೋಗೋದಲ್ಲ. ಒಂದು ಏನು ಗಲಾಟೆ ಮನೆ ಬಾಗಿಲು ಬಂದು ಯಾಕೆ ಗಲಾಟೆ ಮಾಡ್ತಿದ್ದೀರಾ?
ನಿಮ್ ಮನೆಗ್ ಅನ್ಸಿಲ್ಲ, ನಿಮ್ ಮನೆಗ್ ಅನ್ಸಿಲ್ಲ, ನಿಮ್ ಮನೆಗ್ ಅನ್ಸಿದ್ ನಿಜ ಹೇಳಿ, ನಿಮ್ ಮನೆಗ್ ಮೇಲ್ ಬಂದು ಅನ್ಸಿದ್ವಾ?
ಯಾಕೆ ಅನ್ಸಿರ್ಲಿಲ್ಲ? ಅನ್ಸಿರ್ಲಿಲ್ವಾ? ಯಾಕೆ ಅನ್ಸಿಲ್ಲ? ಇರಿ ಇರಿ, ಎಲ್ಲಾದ್ರೂ ಅನ್ಸಿದೀವಲ್ವಾ?
ನಿಮ್ ಮನೆಗ್ ಬಂದು ಮೇಲ್ ಅನ್ಸಿದ್ನಾ?
ಅನ್ಸಿದ್ದೀರಾ, ಅನ್ಸಿದೀರಾ, ಕೆಳಗಡೆನೂ ಅನ್ಸಿದೀರಾ, ಬನ್ನಿ, ಎಲ್ಲಾ ಕಡೆನೂ ಬನ್ನಿ, ಎಲ್ಲಾರ ಹತ್ರ ಕೇಳಿಸ್ತೀನಿ ಬನ್ನಿ.
ಬನ್ನಿ, ಸರ್ವೆ ಮಾಡಿಲ್ಲ ಅಂತ ತಾನೇ ಹೇಳ್ತಾ ಇರೋದು. ಬನ್ನಿ ಸರ್ವೆ ಹೇಳ್ತಾ ಕಳ್ಸ್ಬೇಕು.
ಯಾರು ಈಗ ನಿಮಗೆ ಹೇಳ್ತೀನಿ ಕೇಳಿ.
ಈಗ ಪರ್ಸನಲ್ ಆಗಿ ನಮ್ ಮೀಡಿಯಾ ಮುಂದೆ ಕಾಲ್ ಮಾಡ್ತೀರಾ?
ಈಗ
ನೀವು ಸರ್ಕಾರದ ವಿರುದ್ಧ ಓಡಾಟಕ್ಕೆ ಹೊರತು ಅವ್ರ ಕಾರ್ಯಕರ್ತರ ಹತ್ರ ಎಲ್ಲ ಓಡಾಡೋದು.
ಹೌದು ಮೇಡಮ್, ಈಗ ನಿಮ್ ಮೇಲೂ ಕಂಪ್ಲೇಂಟ್ ಆಗ್ತಾ ಇದೀನಿ. ಏನಂತ ಗೊತ್ತಾ? ಮಕ್ಕಳ ಆಯೋಗಕ್ಕೂ ಕಂಪ್ಲೇಂಟ್ ಆಗ್ತಾ ಇದೀನಿ, ಹೊರಗಾಗ್ತಾ ಇದೀನಿ, ಸರಿನಾ? ಕಿಚ್ಚದಲ್ಲ ನಮ್ಮ ಹತ್ರ. ನೀವೇಂತಕ್ ಬಂದ್ ಮನೆ ಬಾಗಿಲು ಗಲಾಟೆ ಮಾಡ್ತಿದ್ದೀರಾ?
ನನಗೆ ತೋರ್ಸ್ಲಾ?
ಹಾ, ಬನ್ನಿ ಈಗ, ಬನ್ನಿ ಈಗ ನಿಮ್ ಮನೆ ಬಾಗಿಲು.
ತೋರ್ಸ್ಲಾ ಸರ್? ನಿಮ್ಗೆ ತೋರ್ಸ್ಲಾ?
Republic Kannada, ನಾನು ನಿಕೇಶ್ ಕೊಠಾರಿ. ಈ ಜಾತಿ ಜನಗಣತಿ ಕಳ್ಳಾಟದ EXCLUSIVE ಸತ್ಯ ಹೇಳದವರಿಗೆ BBMP ಅಧಿಕಾರಿಗಳು ಧಮಕಿ ಹಾಕಿದ್ದಾರೆ. ರಾತ್ರೋರಾತ್ರಿ ಮನೆಗಳಿಗೆ ಬಂದಿರುವಂತ BBMP ಪ್ರತಿನಿಧಿ ಸಮೀಕ್ಷೆ ನಡೆದಿದೆ ಅಂತ ಸ್ಟಿಕ್ಕರ್ ಅಂಟಿಸಿ ಎಸ್ಕೇಪ್ ಆಗ್ತಾ ಇರುವಂತ ವಿಡಿಯೋನ ಹಂಚಿಕೊಂಡಿರುವಂತ ಇಟಮಡು ನಿವಾಸಿಗಳು. ಇಟಮಡು ನಿವಾಸಿಗಳಿಗೆ ಅಧಿಕಾರಿಗಳು ಧಮಕಿ ಹಾಕಿದ್ದಾರೆ. ನಿಮ್ಮ ವಿರುದ್ಧ ದೂರು ಕೊಡ್ತೇವೆ ಅಂತ ಆವಾಜ್ ಹಾಕಿದ್ದಾರೆ. ಕೊಡಿ ದೂರು, ನಾಳೆನೇ ಹೋಗಿ ಅಲ್ಲ, ಇವತ್ತೇ ಕೊಡಿ ದೂರು. ಯಾರ್ ತಪ್ಪು? ನಿಮ್ದೇ ತಪ್ಪು, ಅಧಿಕಾರಿಗಳದ್ದು. ಯಾರ್ದೋ ಮನೆ ಬಾಗ್ಲಿಗೆ ಹೋಗಿ ಅವ್ರನ್ನ ವಿಚಾರಣೆ ಮಾಡದೆ, ಯಾವ ಜಾತಿ ಏನ್ ಕತೆ ಏನೂ ಕೇಳದೆ ನೀವು ಹೋಗಿ ಸ್ಟಿಕ್ಕರ್ ಅಂಟಿಸಿ ಬಂದಿದ್ರಲ್ಲ, ಇಷ್ಟು ಮಾಡದಲ್ದೆ ನೀವೇ ಹೋಗಿ ದೂರ್ ಕೊಡ್ತೀರಾ? ಎಂತ ದುರಂತ ನೋಡಿ.
ಸರಿನಾ? ನಾನ್ ಜರ್ನಲಿಸ್ಟು. ನೀವು ಸುಮ್ನೆ ಸುಮ್ನೆ ಬಂದು ಹೆಂಗಾದ್ರೆ ಅಂಟಿಸ್ಬಿಟ್ಟು ಹೋಗೋದಲ್ಲ. ಒಂದು ಏನು ಗಲಾಟೆ ಮನೆ ಬಾಗಿಲು ಬಂದು ಯಾಕೆ ಗಲಾಟೆ ಮಾಡ್ತಿದ್ದೀರಾ?
ನಿಮ್ ಮನೆಗ್ ಅನ್ಸಿದ್ವಾ?
ಹಾ, ಯಾಕೆ ಅನ್ಸಿರ್ಲಿಲ್ಲ?
ನಿಮ್ ಮನೆಗ್ ಅನ್ಸಿದ್, ನಿಮ್ ಮನೆಗ್ ಅನ್ಸಿದ್ ನಿಜ ಹೇಳಿ, ನಿಮ್ ಮನೆಗ್ ಮೇಲ್ ಬಂದು ಅನ್ಸಿದ್ವಾ?
ಅನ್ಸಿರ್ಲಿಲ್ವಾ? ಯಾಕೆ ಅನ್ಸಿಲ್ಲ? ಇರಿ ಇರಿ, ಎಲ್ಲಾದ್ರೂ ಅನ್ಸಿದೀವಲ್ವಾ?
ನಿಮ್ ಮನೆಗ್ ಬಂದು ಮೇಲ್ ಅನ್ಸಿದ್ನಾ?
ಅನ್ಸಿದ್ದೀರಾ, ಅನ್ಸಿದೀರಾ, ಕೆಳಗಡೆನೂ ಅನ್ಸಿದೀರಾ, ಬನ್ನಿ, ಎಲ್ಲಾ ಕಡೆನೂ ಬನ್ನಿ, ಎಲ್ಲಾರ ಹತ್ರ ಕೇಳಿಸ್ತೀನಿ ಬನ್ನಿ.
ಬನ್ನಿ, ಸರ್ವೆ ಮಾಡಿಲ್ಲ ಅಂತ ತಾನೇ ಹೇಳ್ತಾ ಇರೋದು. ಬನ್ನಿ ಸರ್ವೆ ಹೇಳ್ತಾ ಕಳ್ಸ್ಬೇಕು.
ಯಾರು
ಈಗ ಪರ್ಸನಲ್ ಆಗಿ ನಮ್ ಮೀಡಿಯಾ ಮುಂದೆ ಕಾಲ್ ಮಾಡ್ತೀರಾ?
ಈಗ ನಿಮಗೆ ಹೇಳ್ತೀನಿ ಕೇಳಿ. ಈಗ
ನೀವು ಸರ್ಕಾರದ ವಿರುದ್ಧ ಓಡಾಟಕ್ಕೆ ಹೊರತು ಅವ್ರ ಕಾರ್ಯಕರ್ತರ ಹತ್ರ ಎಲ್ಲ ಓಡಾಡೋದು.
ಹೌದು ಮೇಡಮ್, ಈಗ ನಿಮ್ ಮೇಲೂ ಕಂಪ್ಲೇಂಟ್ ಆಗ್ತಾ ಇದೀನಿ. ಏನಂತ ಗೊತ್ತಾ? ಮಕ್ಕಳ ಆಯೋಗಕ್ಕೂ ಕಂಪ್ಲೇಂಟ್ ಆಗ್ತಾ ಇದೀನಿ, ಹೊರಗಾಗ್ತಾ ಇದೀನಿ, ಸರಿನಾ? ಕಿಚ್ಚದಲ್ಲ ನಮ್ಮ ಹತ್ರ. ನೀವೇಂತಕ್ ಬಂದ್ ಮನೆ ಬಾಗಿಲು ಗಲಾಟೆ ಮಾಡ್ತಿದ್ದೀರಾ?
ನನಗೆ ತೋರ್ಸ್ಲಾ?
ಹಾ, ಬನ್ನಿ ಈಗ, ಬನ್ನಿ ಈಗ, ಬನ್ನಿ.
ತೋರ್ಸ್ಲಾ ಸರ್? ನಿಮ್ಗೆ ತೋರ್ಸ್ಲಾ?
ಆ ರೋಡಲ್ಲಿ ಯಾರ್ದಾರು ಕೇಳ್ಸಿ ಬನ್ನಿ, ನಮ್ ರೋಡಲ್ಲಿ ಕೇಳ್ಸಿ.
ನಾನ್ ಕೇಳ್ಬಿಟ್ಟು ಮೇಲೆ ಕಳ್ಸಿ ಬನ್ನಿ.
ಯಾರಿಗೋ ಬಂದು ಹೇಳೋದಲ್ಲ, ನಮ್ ರೋಡಲ್ಲಿ ಕೇಳ್ಸಿ, ಬಂದ್ ಕೇಳ್ಸಿ.
ಹಾ,
ಯಾವ ಕ್ಯಾಸ್ಟ್ ತೆಗಿದ್ದಾರೆ ಸರ್? ಇಲ್ಲಲ್ಲ, ನಮ್ ರೋಡಲ್ಲಿ ಏನು ಕೇಳ್ತೀರಾ?
ಇನ್ನೇನ್ ಕೇಳ್ಬೇಕಿತ್ತು ಸರ್?
ಅಂಟಿಸ್ಬಿಟ್ಟು ಹೋಗ್ತಿದ್ರು. ನಾನು ಜರ್ನಲಿಸ್ಟು, ಇರೀ, ನಾನು ಮೀಡಿಯಾದವರು, ಜರ್ನಲಿಸ್ಟು. ಬನ್ನಿ, ಕೆಳಗಡೆ ಬನ್ನಿ, ಹೇಳ್ತೀನಿ, ಸರಿನಾ? ನೋಡ್ಕೊಂಡು ಹೋಗ್ತೀನಿ. ಸುಮ್ಮನೆ ಅಂಟಿಸ್ಕೊಂಡು ಫೋಟೋ ಹೊಡ್ಕೊಂಡು ಹೋಗ್ತಿದ್ದಾರೆ. ಕೋಟಿ ಕೋಟಿ ಸರ್ಕಾರದಿಂದ ಲಾಸ್ ಆಗ್ತಿದೆ ಅಂತದ್ರಲ್ಲಿ ಸುಮ್ಮನೆ ಬಂದು ಅಂಟಿಸ್ಬಿಟ್ಟು ಹೋಗ್ತಿದ್ದೀರಾ, ಯಾಕೆ ಅಂಟಿಸ್ತಿದ್ದೀರಾ ಅಂತ ಕೇಳಿದೆ.